ಅಲ್ಲ, ಕರೆಕ್ಟಾಗಿ 11 ಗಂಟೆಗೆ ಇಲ್ಲಿ ಬರ್ತೀನಿ ಅಂತ ಹೇಳಿದ್ದ. ಟೈಮು 12 ಗಂಟೆ ಆಯ್ತು, ಇನ್ನೂ ಆದ್ರೂ ಹರೀಶನ್ ಪತ್ತೆನೇ ಇಲ್ಲ. ಏನ್ ಮಾಡೋದು? ಟೈಮ್ ಬೇರೆ ಓಡ್ತಾ ಇದೆ. ಬರ್ಲಿ, ಇವತ್ತು ಸರಿಯಾಗಿ ಪಾಠ ಕಲ್ಸಿನೇ ನಾನು ಇಲ್ಲಿಂದ ಹೋಗೋದು. ಹೇಳೋದೇ ಒಂದು ಟೈಮು, ಬರೋದೇ ಇನ್ನೊಂದು ಟೈಮು. ಸ್ಟಾರ್ಟಿಂಗ್ ಲವ್ ಮಾಡುವಾಗ ನೀನೇ ಚಿನ್ನ, ನೀನೇ ರನ್ನ, ನನ್ನ ಮುದ್ದು, ಹಾಗೆ ಹೀಗೆ ಅಂತ ಸಿಕ್ಕಾಪಟ್ಟೆ ಮಸ್ತ ಹಚ್ಚೋದು. ಆದ್ರೆ ಲವ್ ಎಲ್ಲ ಆದ್ಮೇಲೆ ಹುಡುಗಿ ಸಿಕ್ಮೇಲೆ ಸಿಕ್ಕ ಹಾಗೆ ಕಳ್ಸಿ ಸ್ಟಾರ್ಟ್ ಮಾಡೋದು. ಇವತ್ತು ಬಂದ ಅಂದ್ರೆ ಪಾಠ ಕಲಿಸೆ ನಾನು ಹೋಗೋದೇ ಇಲ್ಲ. ಯಾರು?
ಇವತ್ತ್ಯಾಕೋ ನನ್ನ ಹೃದಯ ದೇವತೆಯ ಪುಟ್ಟ ಹೃದಯದಲ್ಲಿ ಸಿಟ್ಟು ಮುತ್ತಿರುವಂತಿದೆ. ಆ ಸ್ನೇಹ, ನಿನಗೆ ಗೊತ್ತು ತಾನೆ ಈ ಹರೀಶ ಆಲ್ವೇಸ್ ಲೇಟು ಅಂತ. ಅಂದ ಮೇಲೆ ಇವತ್ತಾಕೆ ನನ್ನ ಮೇಲೆ ಎಂದೂ ಇಲ್ಲದೆ ಸಿಟ್ಟು? I am sorry dear.
ಛೀ ಬಿಡ್ರಿ.
ಹ್ಞೂ ಹ್ಞೂ ಬಿಡಲ್ಲ. ಇಷ್ಟೊತ್ತು ನನ್ನನ್ನು ಕಾಡಿದಕ್ಕೆ ಸಾರಿ ಅನ್ಬೇಕು ಅಂದ್ರೆ ಮಾತ್ರ ಬಿಡ್ತೀನಿ.
ನೀವು ಹೀಗೆ ಮಾಡ್ತಾ ಇದ್ರೆ ನಾನು ಹೊರಟು ಹೋಗ್ತೀನಿ. ಸಾರಿ ಬಿಡಿ, ನೀವು ಬಿಟ್ಟು ಹೋಗಲ್ಲ.
ಸ್ನೇಹ, ಕೊನೆಯ ಉಸಿರಿನವರೆಗೂ ಜೊತೆಯಾಗಿರ್ತೀನಿ ಅಂತ ಕೈ ಮೇಲೆ ಕೈ ಕೊಟ್ಟು ಭಾಷೆ ಕೊಟ್ಟಿದೀಯ. ಈಗ ಹೊರಟು ಅಂದ್ರೆ ನಾನು ಬಿಡ್ಬೇಕಲ್ಲ ನಿನಗೆ.
ಆದ್ರೂ ಹರೀಶ್, ನನ್ನ ಹೃದಯದ ಯಾವುದೋ ಒಂದು ಮೂಲೆಯಲ್ಲಿ ಆತಂಕದ ಛಾಯೆ ಅಡಿಕೆ ಹಾಕ್ತಾ ಇದೆ. ಮುಂದೆ ಎಲ್ಲಿ ಏನಾಗುತ್ತೋ ಅಂತ ನನಗೆ ತುಂಬಾ ಭಯ ಆಗ್ತಾ ಇದೆ. ನೋಡಿ, ಇದು ನನ್ನ ಕೈ, ನಿಮ್ದಲ್ಲ. ಈ ಹಿಡಿದ್ರು ಕೈನ ಗಟ್ಟಿಯಾಗಿ ಹಿಡ್ಕೊಂಡಿರಿ, ಆದ್ರೆ ಈ ಕೈನ ಯಾವತ್ತೂ ಬಿಡೋದಿಲ್ಲ ತಾನೇ? ನಿಜಾನೇ ಹೇಳ್ಬೇಕು ಪ್ಲೀಸ್.
ಯಾಕೆ ಸ್ನೇಹ, ನಿನಗೆ ನನ್ನ ಪ್ರೀತಿಯ ಮೇಲೆ ಅವಿಶ್ವಾಸನಾ? ಸ್ನೇಹ, ಕೈತಾ ಇಲ್ಲಿ. ಸ್ನೇಹ, ಈ ಭೂಮಿಯೇ ಬಿರಿಯಲಿ, ಆಕಾಶವೇ ತೊಳಚಲಿ, ನದಿ ಸಾಗರಗಳೇ ಕೆರಳಲಿ, ಪ್ರಳಯವೇ ಆಗಲಿ, ಈ ನನ್ನ ಪ್ರೇಮ ಪುತ್ಥಳಿಯನ್ನ ನನ್ನ ಕೊನೆಯ ಉಸಿರಿನವರೆಗೂ ಖಂಡಿತ ಕೈ ಬಿಡಲಾರೆ.
ನಿಜ? ಇದನ್ನ ಕೇಳಿ ನನಗೇನ್ ಅನಿಸ್ತಾ ಇದೆ ಗೊತ್ತಾ? Harish, I love you. Harish, Harish, I love you.
ಹೃದಯವೇ ನಿನ್ನ ಹೆಸರಿಗೆ ಬರೆದೆ ನನ್ನೆನ, ಹೃದಯವೇ ನಿನ್ನ ಹೆಸರಿಗೆ ಬರೆದೆ ನನ್ನೆನ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಬಾ.
ಬೆಳಿ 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 ಮೋಡ ಚಂದ ಆಕಾಶ ನಾನಾದೆನ. ಹೃದಯವೇ ನಿನ್ನ ಹೆಸರಿಗೆ ಬರೆದೆ ನನ್ನಿನ. ಕಣ್ಣಿನಲ್ಲಿ ಆಸೆ ಅಂಕುರಿಸಿ, ಪ್ರಥಮಗಳು ಪಲ್ಲವಿಸಿ. ಪ್ರಣಯದ ಹಾಡಾದನ, ಋತುವಲ್ಲಿ ಒಂದಾದೆನ. ಹೃದಯವೇ ನಿನ್ನ ಹೆಸರಿಗೆ ಬರೆದೆ ನನ್ನಿನ. ಹೃದಯವೇ ನಿನ್ನ ಹೆಸರಿಗೆ ಬರೆದೆ ನನ್ನಿನ. ಉದಯಗಳ ಊರೇ ನಾನಾಗಿ ಬೆಳಕಿಡುವೆ ನಿನಗಾಗಿ. ಋತುವಿನ ಆಲಾಪನ. ಹೃದಯವೇ ನಿನ್ನ ಹೆಸರಿಗೆ ಬರೆದೆ ನನ್ನಿನ.
ಹೃದಯವೇ ನಿನ್ನ ಹೆಸರಿಗೆ ಬರೆದೆ ನನ್ನೆನ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಬಂದ, ಬೆಳ್ಳಿ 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 ಮೋಡ ಚಂದ, ಆಕಾಶ ನಾನಾದೆನ.
ಹೃದಯವೇ ನಿನ್ನ ಹೆಸರಿಗೆ ಬರೆದೆ ನನ್ನೆನ.
ಹೃದಯವೇ ನಿನ್ನ ಹೆಸರಿಗೆ ಬರೆದೆ ನನ್ನೆನ.